ನಮಸ್ಕಾರ ಸ್ನೇಹಿತರೆ, ನನ್ನ NSBK YouTube ಚಾನಲ್ಗೆ ಸ್ವಾಗತ. ಬೆಳಗ್ಗಿನ ಅಂದರೆ ಮುಂಜಾನೆ ಎಲ್ಲೆಲ್ಲ ಕೆಲಸಗಳನ್ನು ನಾನು ಮಾಡಿದ್ದೇನೆ ಅಂತ ನಿಮ್ಗೆ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಆಗಿ ನಾನು ಮೂರು ಮನೆಗಳು ಕಸವನ್ನು ಹುಡ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ನೀರು ಹೊಡೆದು ಸ್ವಲ್ಪ ರಂಗೋಲಿಯನ್ನು ಹಾಕಿದ್ದೇನೆ. ಇವತ್ತು ಹಬ್ಬ ಇರುವ ಪ್ರಯುಕ್ತವಾಗಿ ಯಾರಾದರೂ ಹೂವು ಕರ್ಕೊಂಡು ಹೋಗ್ತಾರೆ ಅಂತೇಳಿ ಕಾಣಿಸ್ತಿದೆ ಎಲ್ಲ ಗಾರ್ಡನ್, ನನ್ನ ಚಿಕ್ಕದಾದ ಗಾರ್ಡನ್. ಇದರಲ್ಲಿನೂ ಹೂವುಗಳು ಎಷ್ಟಾಗ್ಯಾವ ಅಂತೇಳಿ ನಿಮಗೆ ತೋರಿಸ್ತೀನಿ. ಆ ಹೂವುಗಳನ್ನು ಕಡಿದುಕೊಂಡು ಇನ್ನೂ ಪೂಜೆ ಮಾಡಿಲ್ಲ, ಮಾಡಬೇಕು. ಮಾಡಿದಾಗ ಮತ್ತೆ ತೋರಿಸ್ತೀನಿ ವಿಡಿಯೋ. ಇಲ್ಲಿ ನೋಡಿ, ಇಷ್ಟೊಂದು ನಂದು ಚಿಕ್ಕ ಗಾರ್ಡನಲ್ಲಿ ಎಷ್ಟು ಥರ ಹೂವುಗಳು ಬಂದಾವಂತ ನೋಡಿ. ಇದು ಒಂದು ಥರ ಹೂವು ಇದೆ, ಕಾಣಿಸ್ತಾ ಇದೆ ಅಲ್ವಾ? ಅಷ್ಟು ನೈಸ್ ಆಗ್ಯದಲ್ಲ ಹೂವು. ಇದೊಂಥರ ಹೂವು ಅದಾವ, ಮತ್ತು ಇದು ಒಂಥರ ಹೂವು. ಅಂದರೆ ದೇವರಿಗೋಸ್ಕರನೇ ನಾನು ಗಿಡಗಳ ನೆಟ್ಟೀನಿ. ಈಗ ಇದು ಒಂಥರ ಹೂವು, ಮೂರು ಕಲರ್ ಹೂವುಗಳು ನನ್ನ ಒಂದು ಚಿಕ್ಕ ಗಾರ್ಡನಲ್ಲಾಗಿವೆ. ಅವು ಪೂಜೆಗೋಸ್ಕರನೇ ನಾನು ಬಳಸ್ತೀನಿ. ಆಮೇಲೆ ಈಗ ಇವತ್ತು ಹೋಳ್ಗೆ ಮಾಡಬೇಕಿತ್ತಲ್ವ, ನಾಗರ ಪಂಚಮಿ ಹಬ್ಬ ಇರೋಕ್ಕಾಗಿ. ಸ್ವಲ್ಪ ಬೆಳಗ್ಗೆ ಎದ್ದ ತಕ್ಷಣ ಹೋಳ್ಗೆ ಮಾಡೋದಕ್ಕೆ ನಂಗೆ ಆಗಲಿಲ್ಲ. ನಮ್ಮದು ದೊಡ್ಡ ಹುಡುಗ ಸ್ವಲ್ಪ ಡ್ಯೂಟಿ ಇವತ್ತು ಒಂದು ಲೀವ್ ಇಲ್ಲ, ಅದಕ್ಕೋಸ್ಕರ ಅವನಿಗೊಂದು ಸ್ವಲ್ಪ ಪಲ್ಯ ಮತ್ತು ಅನ್ನ ಎರಡು ಚಪಾತಿ ಮಾಡಿ ಕಟ್ಟೀನಿ. ಇವಾಗ ಸ್ನಾನ ಮಾಡಿ ಏನು ಮಾಡ್ತಾಯಿದ್ದೀನಪ್ಪ ಅನ್ನೋದ್ರೆ ಕಾಣಿಸ್ತಿದೆ ಎಲ್ಲ, ಕುಕ್ಕರ್ ಇಟ್ಟೀನಿ. ಕುಕ್ಕರಲ್ಲಿ ಕಡ್ಲೆಬೇಳೆ ಕುದಿಸ್ಲಿಕ್ಕೆ ಇಟ್ಟೀನಿ. ಆಮೇಲೆ ಸ್ವಲ್ಪ ಮುಂಜಾನೆ ಮಾಡಿದ ಅನ್ನ ಎಲ್ಲರೂ ಉಂಡಾರಂತೇಳಿ ಸ್ವಲ್ಪ ನವದೆ ಪೂರ್ತಕ್ಕೆ ಇಷ್ಟು ಅನ್ನ ಮಾಡಿದ್ದೀನಿ. ಆಮೇಲೆ ಈಗ ನಾವು ಏನು ಮಾಡಬೇಕು, ಇವತ್ತು ಹೋಳ್ಗೆ ಮಾಡಿದ್ರೂ ಕೂಡ ನಾಗರಿಗೆ ಹೋಳ್ಗೆ ಕೊಡೋದಕ್ಕೆ ಬರೋದಿಲ್ಲ. ಇದು ಒಂದು ಎಲೆ ಇರ್ತದಲ್ವ, ಈ ಎಲೆ ಮೇಲೆ ಕಡುಬುಗಳನ್ನು ಕುದಿಸ್ಬೇಕು. ಆದರೆ ಅವು ಕುದಿಸಿ ಕಡುಬೆ ಅವನಿಗೆ ತುಂಬ ಶ್ರೇಷ್ಠ ಅಂತ, ಅದಕ್ಕೋಸ್ಕರ ಈ ಎಲೆ ಮೇಲೆ ಕಡುಬನ್ನು ಕುದಿಸಿದಾದ ನಂತರ ತೋರಿಸ್ತೀನಿ. ಈ ಎಲೆಗಳನ್ನು ತಂದಿದ್ದೀನಿ, ಇದ್ರ ಮೇಲೆ ಕುದಿಸಿ ನೈವೇದ್ಯ ಕೊಡಬೇಕು. ಆಮೇಲೆ ಇವತ್ತು ನಮ್ಮ ಮನೆ ಹತ್ತಿರ ಸ್ವಲ್ಪ ನಮ್ಮಲ್ಲಿ ಕಾಣಿಸ್ತದೆಲ್ಲ ಅಷ್ಟಷ್ಟು ದೊಡ್ಡ ದೊಡ್ಡ ಕೊಡಗಳಿವೆ. ಅದ್ರನ್ನು ನಮ್ಮ ಹುಡುಗ ತರ್ತಾನೆ ನೀರು, ಅವನಿಗೆ ಭಾಳ ವಜ್ಜಿ ಆಗ್ತದಂತೇಳಿ ಇವತ್ತೊಂದು ಕೊಡಗ ಬಂದಿತ್ತು. ಅದಕ್ಕೋಸ್ಕರ ಇದೊಂದು ಚಿಕ್ಕದಾದೊಂದು ಕೊಡ ತೊಗೊಂಡೀನಿ. ಕಲರ್ ನಂಗಂತೂ ಇಷ್ಟ ಆಗಿದೆ, ನಿಮಗೂ ಇಷ್ಟ ಆಗ್ತದಂತ ಭಾವಿಸೀನಿ. ಆಮೇಲೆ ಮತ್ತೆ ನೋಡೋಣ ಮುಂದಿನ ವಿಡಿಯೋ ಮತ್ತೆ ಏನೇನು ಮಾಡ್ತೀನಿ ಅಂತೇಳಿ ವಿಡಿಯೋ ಮಾಡ್ತೀನಿ. ಮಾಡಿದ್ದೇವೆ. ಇವಾಗ ನೋಡಿ ಹೋಳ್ಗೆ ಬರಂಗಿಲ್ಲ, ಅದನ್ನು ಕೂಡ ಪ್ರಯತ್ನ ಮಾಡ್ತೀನಿ ನಾನು ಯಾವಾಗಲೂ. ಕಾಣಿಸ್ತದೆ ಅಲ್ಲ, ಇಲ್ಲಿ ಹುರುಳಿ ತುಂಬ್ಕೊಂಡು ಇಟ್ಕೊಂಡೀನಿ, ಇದನ್ನ ಲಟಾಯಿಸ್ಬೇಕು. ಕಾಣಿಸ್ತದೆ ಅಲ್ವಾ? ನಾಗರ ಗುಡಿ ಇದೆ, ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟು ಜನ ಅದಾರ ಅಂತೇಳಿ ಕಾಣಿಸ್ತದೆ ಅಲ್ವಾ? ನೋಡಿ, ನಮ್ಮ ಮನೆ ಹತ್ರನೇ ಇದೆ, ಅದಕ್ಕೋಸ್ಕರ ನೋಡಿ ಎಷ್ಟು ಜನ ನೈವೇದ್ಯ ಕೊಡ್ತಾ ಇದ್ದಾರೆ. ಕಾಣಿಸ್ತಾ ಇದೆ ಅಲ್ವಾ? ಕಾಣಿಸ್ತದಲ್ವಾ? ಈಗ ನಮ್ಮ ಹುಡುಗಿನೂ ಕೂಡ ನೈವೇದ್ಯ ಕೊಡೋಕೆ ಹೋಗ್ಯಾಳ. ನೋಡಿ, ನಾಗರ ಗುಡಿ ನನ್ನ ಮನೆ ಹತ್ರನೇ ಇದೆ, ಅದಕ್ಕೋಸ್ಕರ.